ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದ್ರೆ, ದುರ್ಗಾದೇವಿ, ತಾಯಿ ದುರ್ಗಾದೇವಿ ಯಾವ ಕೆಲವು ಮುನ್ನೆಚ್ಚರಿಕೆಗಳನ್ನ ಈ ನವರಾತ್ರಿಯ ಸಂದರ್ಭಗಳಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಅಂದ್ರೆ, ನವರಾತ್ರಿಯ ಸಂದರ್ಭದಲ್ಲಿ ಹಲವಾರು ರಾಕ್ಷಸರನ್ನ ಅಥವಾ ದುಷ್ಟ ಸಂಹಾರವನ್ನ ಮಾಡಿ ಸಂಹಾರಕ್ಕೋಸ್ಕರವಾಗಿ ಬಳಸಿದಂತಹ ಕೆಲವು ಆಯುಧಗಳಿಗೆ ಪೂಜೆಗಳನ್ನ ಮಾಡ್ತಾರೆ. ಅದಾದ ತದನಂತರದಲ್ಲಿ ವಿಜಯದಶಮಿ, ತಾಯಿ ರಾಕ್ಷಸರ ಸಂಹಾರವನ್ನ ಮಾಡಿ ವಿಜಯವನ್ನ ಸಾಧಿಸಿದ್ದಕ್ಕೆ ಅದೊಂದು ಸಂಭ್ರಮಾಚರಣೆ, ವಿಜಯ ದಶಮಿ ಅಂತ ಹೇಳ್ತಾರೆ. ಆ ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿ ತಾಯಿ ದುರ್ಗಾದೇವಿ ನಿಮ್ಮ ಜೀವನಕ್ಕೆ ಯಾವ ಕೆಲವು ಮುನ್ನೆಚ್ಚರಿಕೆಗಳನ್ನ ಕೊಡ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ಹಲವಾರು ರೀತಿಯ ಸಮಸ್ಯೆಗಳು ಬಂದಾಗ ತಾಯಿ ದುರ್ಗಾದೇವಿ ಅಥವಾ ಚಾಮುಂಡೇಶ್ವರಿ ಅಥವಾ ನೀವು ನಂಬುವಂತಹ ಹೆಣ್ಣು ದೇವರುಗಳು ಖಂಡಿತವಾಗಿಯೂ ನಿಮ್ಗೆ ಕೆಲವೊಂದು ಸೂಚನೆಗಳನ್ನ ಕೊಟ್ಟೆ ಕೊಡ್ತಾರೆ. ಆ ಕೆಲವು ಸೂಚನೆಗಳ ಮೂಲಕವಾಗಿ ನೀವು ಕೆಲವೊಂದು ರೀತಿಯ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಏನಾದ್ರೂ ನೀವು ಪರಿಹಾರವನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸೊ ಆ ರೀತಿ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಕೆಲವು ಮುನ್ನೆಚ್ಚರಿಕೆಗಳನ್ನ ಕೊಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಸೊ ರೀಡಿಂಗ್ ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ನಾನು ನಿಮ್ಗೆ ಆಯ್ಕೆಗಳನ್ನ ಕೊಟ್ಟಿದ್ದೇನೆ. ತಾಯಿಯನ್ನೇ ಜಪ ಮಾಡಿ ಆಕೆಯ ಪೂಜೆಯನ್ನ ಮಾಡ್ತಾ ಇದ್ದು ಯಾರೆಲ್ಲ ತಾಯಿ ದುರ್ಗಾದೇವಿಯನ್ನ ನಂಬಿ ಪೂಜೆಯನ್ನ ಸಲ್ಲಿಸಿರ್ತಾರೋ ಅಥವಾ ಯಾರು ತಾಯಿ ದುರ್ಗಾದೇವಿಯನ್ನ ನಂಬಿರ್ತಾರೋ ಅವರೆಲ್ಲರಿಗೂ ಕೂಡ ನಿಮ್ಮ ಜೀವನದ ಕೆಲವೊಂದು ಮುನ್ಸೂಚನೆಗಳನ್ನ ಕೊಡ್ತಾ ಇರ್ತಾರೆ. ಸೊ ಮುನ್ಸೂಚನೆಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನಿಮ್ಮ ಆಯ್ಕೆಗಳನ್ನ ಮಾಡ್ಕೊಳ್ಳಿ. ಓಕೆ, ಸೊ ನಿಮ್ಗೆ ಒಂದು ಜಪಮಾಲೆಯನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ, ಒಂದು ತ್ರಿಶೂಲವನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಜಪಮಾಲೆಯನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ತ್ರಿಶೂಲವನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಈ ಎರಡರಲ್ಲಿ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ, ಯಾವುದನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅನ್ಸುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ತಾಯಿ ದುರ್ಗಾದೇವಿ ನಿಮ್ಗೆ ಯಾವ ಮುನ್ಸೂಚನೆಯನ್ನ ನಿಮ್ಮ ಜೀವನಕ್ಕೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ನೋಡ್ಬೋದಾಗಿರತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start.
ಸೊ ನಿಮಗೆ ಪಾಯಿಂಟ್ ನಂಬರ್ 1 ಜಪಮಾಲೆಯನ್ನ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಹೇಳ್ತಾ ಇರೋದೇನೆಂದ್ರೆ ಭುವನೇಶ್ವರಿ ತಾಯಿಯನ್ನ ಪೂಜೆ ಮಾಡಿ. ತಾಯಿ ಭುವನೇಶ್ವರಿ ತಾಯಿಯನ್ನ ಪೂಜೆ ಮಾಡೋದ್ರಿಂದ ನಿಮಗೆ ಹಲವಾರು ವರಗಳು ಸಿಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಮೆಟೀರಿಯಲಿಸ್ಟಿಕ್ ಆಗಿ ಅಥವಾ ನೀವು ಬಯಸಿದಂತಹ ಲೌಕಿಕವಾದಂತಹ ಜೀವನದಲ್ಲಿ ನೀವು ಬಯಸುವಂತಹ ಎಲ್ಲ ಸೌಕರ್ಯಗಳು, ಸುಖ ಸಂಪತ್ತುಗಳು ದೊರಿಬೇಕಂದ್ರೆ ಯಾರೆಲ್ಲ ಪಾಯಿಲ್ ನಂಬರ್ 1 ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ತಾಯಿ ಭುವನೇಶ್ವರಿಯನ್ನ ಪೂಜೆಯನ್ನ ಮಾಡಿ ಅನ್ನುವಂತಹ ಸೂಚನೆಯನ್ನ ಅಥವಾ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಮುನ್ನೆಚ್ಚರಿಕೆ ಏನು ಅನ್ನೋದಾದ್ರೆ, ಮೆಟೀರಿಯಲಿಸ್ಟಿಕ್ ವಿಚಾರಗಳಲ್ಲಿ ಆಗಲಿ, ಬಿಸ್ನೆಸ್ ಅಲ್ಲೇ ಆಗಲಿ, ಜಾಬಿನ ವಿಚಾರದಲ್ಲೇ ಆಗಲಿ, ಅಥವಾ ಕೆಲವೊಂದು ಹಾಕಿ ತೆಗೆಯುವಂತಹ ವ್ಯವಹಾರಗಳಿರಬಹುದು, ಶೇರ್ಸ್ ಅಲ್ಲಿರಬಹುದು, ಇದೆಲ್ಲದರಲ್ಲಿಯೂ ಕೂಡ ನೀವು ಲಾಭಗಳನ್ನ ಪಡ್ಕೋಬೇಕು. ಅಂದ್ರೆ ನೀವು ಮಾಡುವಂತಹ ಕೆಲಸಗಳಲ್ಲಿ ಯಾವುದರಲ್ಲಿ ನೀವು ಲಾಭಗಳನ್ನ ಬಯಸ್ತಾ ಇರ್ತೀರೋ ಅಂತಹವರೆಲ್ಲರೂ ಕೂಡ ತಾಯಿ ಭುವನೇಶ್ವರಿಯನ್ನ ಪೂಜೆ ಮಾಡೋದ್ರಿಂದ ನಿಮಗೆ ಕೆಲವೊಂದು ಅಭಿವೃದ್ಧಿಗಳು ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಕಾಳಿ ದೇವರನ್ನ ಪೂಜೆ ಮಾಡಬೇಕು. ಯಾತಕ್ಕೋಸ್ಕರ ಕಾಳಿ ದೇವರನ್ನ ನೀವು ಪೂಜೆ ಮಾಡಬೇಕು ಅನ್ನೋದಾದ್ರೆ, ನಿಮ್ಮ ಲೈಫಿನಲ್ಲಿ ಬರುವಂತಹ ಕೆಲವೊಂದು ಅಡೆತಡೆಗಳನ್ನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರವಾಗಿ ತಾಯಿ ಕಾಳಿ ದೇವರನ್ನ ಕೂಡ ನೀವು ಪೂಜೆ ಮಾಡ್ಬೇಕಾಗತ್ತೆ. ಕಾಳಿ ದೇವರನ್ನ ಪೂಜೆ ಮಾಡೋದ್ರಿಂದ ಯಾರೆಲ್ಲ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ನೆಗೆಟಿವ್ ಆದಂತಹ ಒಂದು ಶಕ್ತಿಗಳು ಏನಿರುತ್ತೋ ಆ ಶಕ್ತಿಗಳಿಂದ ಆಗುವಂತಹ ತೊಂದರೆಗಳನ್ನ ನೀವು ತಪ್ಪಿಸ್ಕೋಬೇಕು ಅಂದ್ರೆ ತಾಯಿ ಮಹಾಕಾಳಿ ದೇವರನ್ನ ನೀವು ಪೂಜೆ ಮಾಡ್ಬೇಕಾಗತ್ತೆ. ಮತ್ತೆ ಅದರಿಂದ ಇನ್ನೊಂದು ಏನು ಉಪಯೋಗ ಆಗತ್ತೆ ನಿಮ್ಗೆ ಅನ್ನೋದಾದ್ರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗುವಂತಹ ಕೆಲವೊಂದು ಆಕ್ಸಿಡೆಂಟ್ಗಳಿಂದ ನೀವು ತಪ್ಪಿಸ್ಕೋಬಹುದಾಗಿರತ್ತೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆಯೋ ಅಕಸ್ಮಾತ್ ಆಗಿ ಆಗುವಂತಹ ಅಪಘಾತಗಳನ್ನ ನೀವು ತಪ್ಪಿಸ್ಕೋಬೇಕು ಅಂದ್ರೆ ತಾಯಿ ಕಾಳಿ ದೇವರನ್ನ ನೀವು ಪೂಜೆ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅವರಿಂದ ನಿಮ್ಗೆ ಕೆಲವೊಂದು ರಕ್ಷಣೆಗಳು ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದು. ಮತ್ತೆ ಈ ಪಾಯಿಲ್ ನಂಬರ್ 1 ಅವರು ಯಾವುದೋ ಒಂದು ಕೆಲಸಗಳು, ನಿಮ್ಮ ಯಾವುದೋ ಒಂದು ಆಸೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಒಂದು ಕಠಿಣ ವ್ರತಗಳನ್ನ ನೀವು ಮಾಡ್ತಾ ಇರ್ತೀರಾ. ಆ ಕಠಿಣ ವ್ರತಗಳಲ್ಲಿ ಕೆಲವೊಂದು ಅಡೆತಡೆಗಳು ಅನ್ನೋದು ಬರ್ತಾನೆ ಇರುತ್ತೆ. ಯಾವುದೋ ಕೆಲವು ವ್ರತಗಳನ್ನ ಮಾಡುವಾಗ ಅಡೆತಡೆಗಳಿರಬಹುದು, ಅಥವಾ ಯಾವುದೋ ದೇವಸ್ಥಾನಗಳಿಗೆ ಹೋಗುವಾಗ ಬರುವಂತಹ ಅಡೆತಡೆಗಳಿರಬಹುದು, ಅಥವಾ ಯಾವುದೋ ಒಂದು ಪೂಜೆಗಳನ್ನ ಮಾಡಿಸ್ಬೇಕು ಅಂದಾಗ ಬರುವಂತಹ ಅಡೆತಡೆಗಳಿರಬಹುದು, ಅಥವಾ ಮನೆಗಳಲ್ಲಿಯೇ ಪೂಜೆಗಳನ್ನ ಮಾಡ್ಬೇಕು ಅಂದಾಗ ಆಗುವಂತಹ ಅಡೆತಡೆಗಳು. ಇದೆಲ್ಲ ಅಡೆತಡೆಗಳನ್ನ ತಪ್ಪಿಸ್ಕೋಬೇಕು ಅಂದ್ರೆ ಶಿವನ ಪೂಜೆಯನ್ನ ನೀವು ಮಾಡ್ಬೇಕಾಗತ್ತೆ ಅನ್ನೋದನ್ನ ಹೇಳ್ತಾರೆ. ಯಾಕೆ ಅಂದ್ರೆ ಯಾವುದೇ ಅಡೆತಡೆಗಳು ಬಂದ್ರೂ ಕೂಡ ಈಶ್ವರ ಅಥವಾ ಶಿವ ತಪಸ್ಸನ್ನ ನಿಲ್ಸೋದೇ ಇಲ್ಲ. ಅವರು ಎಷ್ಟು ಒಂದು ಡೆಡಿಕೇಶನ್ ಇಂದ ಮಾಡ್ತಾ ಇರ್ತಾರೆ ಅಂದ್ರೆ ಯಾವುದೇ ಅಡೆತಡೆಗಳು ಬಂದ್ರೂ ಕೂಡ ಮತ್ತೆ ಅವರು ವ್ರತಾಚರಣೆಯಲ್ಲಿ ಅಥವಾ ತಪಸ್ಸಿನಲ್ಲಿ ಕೂತ್ಕೋತಾರೆ. ಯಾವ ಒಂದು ಸಿದ್ಧಿಯನ್ನ ಮಾಡ್ಬೇಕು ಅಂತ ಅವರ ಮನಸ್ಸಿನಲ್ಲಿ ಇರುತ್ತೋ ಅದನ್ನ ಮಾಡ್ತಿರ್ತಾರೆ. ಹಾಗೇನೆ ನೀವೂ ಕೂಡ ಯಾವುದೋ ಒಂದು ಕೆಲಸಗಳು ಆಗ್ಬೇಕು ಅಂದಾಗ ಕೆಲವು ವ್ರತಗಳನ್ನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿರ್ತೀರಾ, ದೇವಸ್ಥಾನಗಳಿಗೆ ಹೋಗೋದಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತೀರಾ, ಮನೆಯಲ್ಲೇ ಪೂಜೆಗಳನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತೀರಾ. ಯಾವಾಗ ಅಡೆತಡೆಗಳು ಶುರು ಆಗುತ್ತೋ ಅಲ್ಲಿ ನೀವು ಎಚ್ಚೆತ್ತುಕೊಳ್ಬೇಕಾಗತ್ತೆ. ಈ ಅಡೆತಡೆಗಳಿಂದ ತಪ್ಪಿಸ್ಕೊಳ್ಳೋದು ಹೇಗೆ? ಫಸ್ಟ್ ನೀವು ಅದನ್ನ ಗಮನಿಸ್ಬೇಕು. ಈ ಅಡೆತಡೆಗಳಿಂದ ತಪ್ಪಿಸ್ಕೋಬೇಕು ಅಂದ್ರೆ ಈಶ್ವರನನ್ನ ಪೂಜೆ ಮಾಡಬೇಕು. ಯಾವುದೇ ಕೆಲಸಗಳಲ್ಲಿ ಅಡೆತಡೆಗಳು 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 ಬರ್ತಾ ಇದೆ ಅಂದ್ರೆ ಮೊದಲು ಈಶ್ವರನನ್ನ ಪೂಜೆ ಮಾಡಿ. ಅದು ನಿಮಗೆ ಕೆಲವೊಂದು ಕಠಿಣ ವ್ರತಗಳನ್ನ ಕೆಲವೊಬ್ರು ಮಾಡ್ತಿರ್ತೀರಾ. ಕಠಿಣ ವ್ರತಗಳನ್ನ ನೀವು ಮಾಡ್ತಾ ಇರೋದ್ರಿಂದ ಯಾವುದೂ ಕೂಡ ವಿಫಲ ಅಂತ ಅನ್ಕೋಬೇಡಿ. ಈಗ ಒಂದು ವ್ರತವನ್ನ ಮಾಡ್ತಿರ್ತೀವಿ, ಆ ವ್ರತದಲ್ಲಿ ಕೆಲವೊಂದು ಅಡಚಣೆಗಳು ಬರುತ್ತೆ. ಹಿಂದೆ ಮಾಡಿದ್ದೆಲ್ಲ ವ್ಯರ್ಥವಾ ಅಂದ್ರೆ ಏನೂ ವ್ಯರ್ಥ ಇಲ್ಲ. ನೀವು ಭಕ್ತಿಯಿಂದ ಏನೆಲ್ಲ ಕೆಲಸಗಳನ್ನ ಮಾಡಿರ್ತೀರೋ, ಏನೆಲ್ಲ ವ್ರತಗಳನ್ನ ಮಾಡಿರ್ತೀರೋ ಅದೆಲ್ಲವೂ ಕೂಡ ನಿಮ್ಮ ಅಕೌಂಟಿನಲ್ಲಿ ಇದ್ದೇ ಇರುತ್ತೆ. ಅದ್ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಬೇಡಿ. ಆದ್ರೆ ಮಾಡುವಂತಹ ಕೆಲಸಗಳಲ್ಲಿ ಅಡಚಣೆಗಳು ಬಂದ್ರೆ ಅಥವಾ ತೊಂದರೆಗಳು ಆಗ್ತಾ ಇದ್ರೆ ಅದನ್ನ ಬಿಟ್ಟು ಮತ್ತೆ ವ್ರತವನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರಿ ಅಥವಾ ಪೂಜೆಗಳನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿ. ಮನಸ್ಸನ್ನ ಡಿಸ್ಟ್ರಾಕ್ಷನ್ಸ್ ಅನ್ನ ಮಾಡ್ಕೊಳ್ತಿರೋ ಹಾಗೆ ಏನೇ ಅಡೆತಡೆಗಳು ಬಂದ್ರೂ ಕೂಡ ಇದೆಲ್ಲವೂ ಕೂಡ ದೇವರೇ ಮಾಡ್ತಾ ಇರುವಂತಹದ್ದು ಅನ್ನುವಂತಹ ಮನೋಭಾವವನ್ನ ಇಟ್ಕೊಂಡು ನೀವು ನಿಮ್ಮ ಕೆಲಸ ಏನಿದೆಯೋ ಅದನ್ನ ಕರೆಕ್ಟ್ ಆಗಿ ಮಾಡ್ತಾ ಹೋಗಿ. ನಾನು ಹೇಳಿದಂತಹ ಈ ಇಷ್ಟು ಕೆಲಸಗಳನ್ನ ನೀವು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನ ಪಡ್ಕೋಬಹುದಾಗಿರತ್ತೆ. ಒಂದು ಏನು ಅಂದ್ರೆ ನೀವು ಲಾಭಗಳನ್ನ ಪಡ್ಕೋಬೇಕು, ಮತ್ತೆ ಕೆಲವೊಂದು ಸಂಪತ್ತು ಮತ್ತು ಹಣಕಾಸಿನಲ್ಲಿ ನೀವು ಅಭಿವೃದ್ಧಿ ಆಗ್ಬೇಕಂದ್ರೆ ಭುವನೇಶ್ವರಿಯನ್ನ ಪೂಜೆ ಮಾಡ್ಬೇಕು. ಮತ್ತೆ ಇನ್ನೊಂದು, ಅಕಸ್ಮಾತ್ ಆಗಿ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನೆಗೆಟಿವ್ ಶಕ್ತಿಗಳ ಪ್ರಭಾವಗಳು ನಿಮಗೆ ತಟ್ಟಬಾರ್ದು ಅನ್ನೋದಾದ್ರೆ, ಅಕಸ್ಮಾತ್ ಅಂತಹ ಅಪಘಾತಗಳು ಆಗ್ಬಾರ್ದು ಅನ್ನೋದಾದ್ರೆ ನೀವು ಕಾಳಿ ದೇವರನ್ನ ಪೂಜೆ ಮಾಡ್ಬೇಕು, ಮತ್ತೆ ಈಶ್ವರ ದೇವರನ್ನ ನೀವು ಪೂಜೆಯನ್ನ ಮಾಡ್ಬೇಕಾಗತ್ತೆ. ನಿಮ್ಮ ಕೆಲವು ಇಚ್ಛೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಆಗುವಂತಹ ಅಡೆತಡೆಗಳನ್ನ ತಪ್ಪಿಸ್ಕೊಳ್ಳೋದಕ್ಕಾಗಿ ಈಶ್ವರ ದೇವರನ್ನ ಪೂಜೆ ಮಾಡ್ಬೇಕು. ಏನು ಮೇಡಮ್, ವಾರ ಎಲ್ಲವೂ ಕೂಡ ನೀವು ಪೂಜೆಗಳು ಪೂಜೆಗಳು ಅಂತಾನೆ ಇದ್ರೆ ನಾವು ಏನನ್ನ ಮಾಡ್ಬೇಕು, ನಮ್ಮ ಕೆಲಸಗಳನ್ನ ಮಾಡೋದು ಯಾವಾಗ ಅಂತ ಹೇಳ್ತೀರಾ. ಪೂಜೆಗಳೇನು ಗಂಟೆಗಟ್ಟಲೆ ಇರೋದಿಲ್ಲ. ನೀವು ಮನಸ್ಸಿಟ್ಟು ಒಂದು ನಿಮಿಷ ಪ್ರೇಯನ್ನ ಮಾಡಿದ್ರು ಕೂಡ ಅದು ಕೂಡ ದೇವರಿಗೆ ಮುಟ್ಟೋ ಅಂತದ್ದೇ. ಈ ಕಾಳಿ ದೇವರ ಪೂಜೆಯನ್ನ ಮಾಡುವಾಗ ನೀವು ಅಮಾವಾಸ್ಯೆ ಹುಣ್ಣಿಮೆಯ ಟೈಮಿನಲ್ಲಿ ನೀವು ಅವರನ್ನ ಪ್ರೇ ಮಾಡಿದ್ರು ಕೂಡ ಆಗತ್ತೆ. ಪ್ರತಿ ಸೋಮವಾರಗಳಲ್ಲಿ ಈಶ್ವರನನ್ನ ಪೂಜೆ ಮಾಡಿದ್ರು ಆಗತ್ತೆ ಅಲ್ವಾ? ಸೊ ಈ ತರಹ ನೀವು ಕೆಲವೊಂದು ಪ್ಲಾನ್ಗಳನ್ನ ಮಾಡಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನ ಕಾಣಬಹುದು ಅನ್ನೋದನ್ನ ಸೂಚನೆಯಾಗಿ ನಿಮಗೆ ಕೊಡ್ತಾ ಇದ್ದಾರೆ. ಓಕೆ, ಸೊ ಯಾರೆಲ್ಲ ಫೈಲ್ ನಂಬರ್ 2 ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ತಾಯಿ ದುರ್ಗಾದೇವಿ ಯಾವ ಕೆಲವು ಮುನ್ಸೂಚನೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ನೋಡಿ, ತಾಯಿ ದುರ್ಗಾದೇವಿ ನಿಮ್ಗೆ ಯಾವ ಮುನ್ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಬ್ಲೆಸ್ಸಿಂಗ್ಸ್ ಅನ್ನೋದು ಸಿಗೋದು ನಿಮ್ಗೆ ಬಗಲಮುಖಿ ದೇವರಿಂದ ಸಿಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ನಿಮ್ಮ ವಿರುದ್ಧವಾಗಿ ಯಾರೆಲ್ಲ ಬಗಲಮುಖಿ ದೇವರನ್ನ ಪೂಜೆ ಮಾಡೋದ್ರಿಂದ ಏನು ಉಪಯೋಗ ಅನ್ನೋದಾದ್ರೆ, ಬಗಲಮುಖಿ ದೇವರನ್ನ ಪೂಜೆ ಮಾಡೋದ್ರಿಂದ ನಿಮಗೆ ಮಾಡುವಂತಹ ಇಲ್ಲ ಸಲ್ಲದ ಆರೋಪಗಳು ಕಡಿಮೆ ಆಗತ್ತೆ. ಅಂದ್ರೆ ನೀವು ಯಾರಿಗೋ ನಿಮ್ಮ ಸುತ್ತಮುತ್ತ ಇರುವಂತಹ ಜನರಿಗೆ ಯಾರಿಗೋ ನೀವು ತೊಂದರೆಯನ್ನ ಕೊಟ್ಟಿರೋದಿಲ್ಲ, ಆದ್ರೂ ಕೂಡ ನಿಮ್ಮ ವಿರುದ್ಧವಾಗಿ ಅವರು ಗಾಸಿಪ್ಗಳನ್ನ ಮಾಡ್ತಿರ್ತಾರೆ. ಈ ಗಾಸಿಪ್ಗಳಿರ್ಬೋದು, ಹರ್ಟ್ ಆಗೋ ತರ ಮಾತಾಡೋದಿರ್ಬೋದು, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವಂತಹದ್ದು, ಸರಿ ಇದ್ರೂ ಕೂಡ ಅವರು ಸರಿ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಬಿಂಬಿತವಾಗುವಂತಹ ರೀತಿಯಲ್ಲಿ ಮಾಡುವಂತಹದ್ದು, ಇದೆಲ್ಲವೂ ಕೂಡ ಜೀವನದಲ್ಲಿ ಅತ್ಯಂತ ಹೆಚ್ಚು ನೋವನ್ನ ಕೊಡುವಂತಹದ್ದು. ಈ ಹೆಚ್ಚು ನೋವನ್ನ ಕೊಡುವಂತಹ ಸಂದರ್ಭಗಳಿಂದ ತಪ್ಪಿಸ್ಕೋಬೇಕು ಅಂದ್ರೆ ನೀವು ಬಗಲಮುಖಿ ದೇವರನ್ನ ಪೂಜೆ ಮಾಡ್ಬೇಕಾಗತ್ತೆ. ಸೊ ಅದರಿಂದ ಏನಾಗತ್ತೆ, ಬಗಲಮುಖಿ ದೇವರನ್ನ ಪೂಜೆ ಮಾಡೋದ್ರಿಂದ ಇಲ್ಲ ಸಲ್ಲದ ಆರೋಪಗಳಿಂದ, ಗಾಸಿಪ್ಗಳಿಂದ, ನೋವುಗಳಿಂದ ನೀವು ಆಚೆ ಬರಬಹುದು. ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಶಿವಲಿಂಗಕ್ಕೆ ನೀವು ಪೂಜೆಯನ್ನ ಸಲ್ಲಿಸಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ಸೊ ನಿಮ್ಮ ಜೀವನದಲ್ಲಿ ಏನಾದ್ರೂ ಕೆಲವೊಂದು ಅಭಿವೃದ್ಧಿಗಳು ಆಗ್ಬೇಕು ಅನ್ನೋದ್ರೆ ಶಿವಲಿಂಗಕ್ಕೆ ಅರ್ಚನೆಗಳನ್ನ ಮಾಡಿಸೋದ್ರ ಮೂಲಕ, ಅಭಿಷೇಕಗಳನ್ನ ಮಾಡಿಸೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಬೆಟರ್ ಆದಂತಹ ರೀತಿಯ ಕೆಲವು ಬದಲಾವಣೆಗಳನ್ನ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಗೆ ಗುಡ್ ಲಕ್ಗಳು ಅನ್ನೋದು ಬರೋದೇ ಈಶ್ವರ ತಂದೆ ಈಶ್ವರನಿಂದ, ಅಂದ್ರೆ ಚಂದ್ರಶೇಖರರಿಂದ ನಿಮ್ಗೆ ಗುಡ್ ಲಕ್ ಅನ್ನೋದು ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣೋದೇ ನೀವು ಶಿವಲಿಂಗಕ್ಕೆ ಅರ್ಚನೆಗಳನ್ನ ಮಾಡಿಸೋದ್ರಿಂದ, ಅಭಿಷೇಕಗಳನ್ನ ಮಾಡಿಸೋದ್ರಿಂದ ನಿಮಗೆ ಬಹಳಷ್ಟು ಒಳ್ಳೆಯ ಫಲಿತಾಂಶಗಳು ಸಿಗುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಎಷ್ಟೋ ಬಾರಿ ನಾವು ಕಷ್ಟವನ್ನ ಪಡ್ತಾ ಇರ್ತೀವಿ, ಆದ್ರೆ ಆ ಕಷ್ಟಗಳಿಗೆ ಪರಿಹಾರ ಅನ್ನೋದು ಸಿಗ್ತಾ ಇರೋದಿಲ್ಲ. ಯಾವ ಕಷ್ಟಕ್ಕೆ ಯಾವ ದೇವರನ್ನ ಪೂಜೆ ಮಾಡ್ಬೇಕು ಅನ್ನುವಂತಹ ಕೆಲವೊಂದು ವಿಚಾರವೇ ನಮಗೆ ಗೊತ್ತಿರೋದಿಲ್ಲ. ಸೊ ಬಗಲಮುಖಿ ದೇವರನ್ನ ಪೂಜೆ ಮಾಡೋದ್ರಿಂದ, ಯಾತಕ್ಕೋಸ್ಕರ ಬಗಲಮುಖಿ ದೇವರನ್ನ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ ಅನ್ನೋದಾದ್ರೆ, ಇಲ್ಲ ಸಲ್ಲದ ಆರೋಪಗಳನ್ನ ಕೇಳಿಸ್ಕೊಂಡು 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 ಅಥವಾ ಅವರು ಮಾಡುವಂತಹ ಗಾಸಿಪ್ಗಳನ್ನ ನೀವು ನಿಮಗೆ ವಿಚಾರ ತಲುಪಿದಾಗ ನಿಮಗಾಗುವಂತಹ ನೋವುಗಳಿಂದ ನೀವು ಬ್ಲ್ಯಾಂಕ್ ಆಗ್ತಾ ಹೋಗ್ತೀರಾ, ಉತ್ಸಾಹವನ್ನ ಕಳ್ಕೊತಾ ಹೋಗ್ತೀರಾ. ಉತ್ಸಾಹವನ್ನ ಕಳ್ಕೊಂಡಾಗ ಯಾವುದೇ ಕೆಲಸಗಳನ್ನ ಮಾಡೋದಿಕ್ಕೆ ಒಂದು ಕಾನ್ಫಿಡೆನ್ಸ್ ಅನ್ನೋದು ಬರೋದಿಲ್ಲ. ಯಾವಾಗ ಕಾನ್ಫಿಡೆನ್ಸ್ ಅನ್ನೋದು ಬರೋದಿಲ್ವೋ ಆಗ ನಮ್ಮ ಜೀವನದಲ್ಲಿ ನಾವು ಅಭಿವೃದ್ಧಿ ಹೊಂದೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅಲ್ಲಿಗೆ ನಮ್ಮ ಫಸ್ಟ್ ಸ್ಟೆಪ್ ಏನಾಯ್ತು, ನಮಗೆ ಗಾಸಿಪ್ಗಳ ಒಂದು ರೀತಿಯ ತೊಂದರೆಗಳು ಜಾಸ್ತಿ ಆಗ್ತದೆ, ಇಲ್ಲ ಸಲ್ಲದ ಆರೋಪಗಳು ಜಾಸ್ತಿ ಆಗ್ತಾ ಇದೆ, ನನ್ನ ವಿರುದ್ಧವಾಗಿ ಮಾತಾಡುವಂತಹ ಜನರು ಹೆಚ್ಚಾಗ್ತಾ ಇದ್ದಾರೆ ಅಂದ್ರೆ ಅವರೆಲ್ಲರ ಬಾಯಿಯನ್ನು ಮುಚ್ಚಿಸ್ಬೇಕು ಅಂದ್ರೆ ನೀವು ಬಗಲಮುಖಿ ದೇವರನ್ನೇ ಪೂಜೆ ಮಾಡ್ಬೇಕಾಗತ್ತೆ. ತದನಂತರದಲ್ಲಿ ಅವರೆಲ್ಲ ಒಂದು ಗಾಸಿಪ್ಗಳು ಕಡಿಮೆಯಾದ ನಂತರ ನಿಮ್ಮ ಜೀವನದ ಕಡೆಗೆ ನೀವು ಗಮನವನ್ನ ಕೊಡ್ತೀರಾ. ಅದರಲ್ಲಿ ಅಭಿವೃದ್ಧಿಯನ್ನು ಸಾಧಿಸಬೇಕು ಅಂದ್ರೆ ಈಶ್ವರ ಮತ್ತು ಈಶ್ವರ ಲಿಂಗವಾದಂತಹ ಈಶ್ವರನ ಲಿಂಗಕ್ಕೆ ನೀವು ಅರ್ಚನೆಗಳನ್ನ, ಒಂದು ಬಿಲ್ಪತ್ರೆ ಅರ್ಚನೆ ಇರಬಹುದು, ಅಭಿಷೇಕಗಳನ್ನ ಮಾಡುವುದರಿಂದ ತಂದೆ ಪ್ರಸನ್ನರಾಗ್ತಾರೆ, ನಿಮಗೆ ನಿಮ್ಮ ಜೀವನದಲ್ಲಿ ಹಲವಾರು ವರಗಳನ್ನ ಕೊಡ್ತಾರೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಕೆಲಸಗಳನ್ನ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಹೊಂದಬಹುದು ಅನ್ನೋದನ್ನ ತಾಯಿ ದುರ್ಗಾದೇವಿ ನಿಮ್ಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಮತ್ತೆ ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.